ವೀಕ್ಷಕರೇ, ಪೂರ್ವಾಷಾಢ ನಕ್ಷತ್ರದ ಬಹುಮುಖ್ಯವಾಗಿರತಕ್ಕಂತಹ 25 ಪಾಯಿಂಟ್ಗಳು. ನೀವು ಪೂರ್ವಾಷಾಢ ನಕ್ಷತ್ರದವರ ಹಾಗಿದ್ರೆ ನೀವು ತಿಳಿದುಕೊಳ್ಳಲೇಬೇಕು, ಇದ್ರ ಬಗ್ಗೆ ನೀವು ಅರಿತಿರಲೇಬೇಕು. ಯಾಕಂದ್ರೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು, ಎಂತಹ ಮಹಾನುಭಾವರು ಜನಿಸಿದ್ರು, ನಿಮ್ಮ ನಕ್ಷತ್ರದ ವಿಶೇಷತೆ ಎಂಥದ್ದು, ನೀವಂದ್ರೆ ಯಾರು, ನೀವಂದ್ರೆ ಏನು, ಬಹಳಷ್ಟು ವಿಚಾರಗಳು ಈ ವಿಡಿಯೋದಲ್ಲಿ ಅಡಗಿರುತ್ತೆ. ಈ ಒಂದು ವಿಡಿಯೋ ನೋಡಿದ್ರೆ ನಿಮ್ಮ ಬಗ್ಗೆ ಪರಿಪೂರ್ಣವಾದ ಪರಿಚಯ ನಿಮಗೆ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ, ವಿಡಿಯೋ ನಿಮಗೆ ಬಹಳ ಉಪಯೋಗ ಆಗುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಪೂರ್ವಾಷಾಢ ನಕ್ಷತ್ರದವರ ಒಂದಿಷ್ಟು ಮಾಹಿತಿಗಳು, ವಿಶೇಷತೆಗಳ ಬಗ್ಗೆ ನೋಡೋದಾದ್ರೆ ನೋಡಿ, ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂತಹ ವ್ಯಕ್ತಿತ್ವ ಅಂತ ಹೇಳ್ಬೋದು. ಶೋಭಿಸುವಂತಹ ಮುಖವುಳ್ಳವರು, ಬಹಳ ಕಾಂತಿ ಇರುತ್ತೆ. ಅದು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು, ತುಂಬಾ ಸುರದ್ರೂಪಿಗಳಾಗಿರ್ತಾರೆ, ಸುಂದರವಾಗಿರ್ತಾರೆ, ನೋಡೋದಕ್ಕೆ ತುಂಬಾ ಆಕರ್ಷಕವಾಗಿರ್ತೀರಿ. ಅಂದ್ರೆ ಎಲ್ಲರ ಮನಸ್ಸನ್ನ ಗೆಲ್ಲುವಂತಹ ಭಾವ ಮುಖದ ಕಾಂತಿಯಲ್ಲಿರ್ತಕ್ಕಂಥದ್ದು, ಒಳ್ಳೆಯದನ್ನ ದಾನ ಮಾಡ್ತಕ್ಕಂಥದ್ದು, ಯಾವತ್ತಿಗೂ ಕೂಡ ದಾನ ಧರ್ಮ ಮಾಡ್ತಕ್ಕಂಥದ್ರಲ್ಲಿ, ಪರೋಪಕಾರ ಪರಸಹಾಯ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರು ಅಂತ ಹೇಳ್ಬೋದು. ಗೋವುಗಳ ಸಂರಕ್ಷಣೆಯಲ್ಲಿ, ಪಶು ಪಕ್ಷಿ ಪ್ರಾಣಿಗಳ ಸಂರಕ್ಷಣೆಯಲ್ಲಿ ಯಾವತ್ತೂ ಮುಂಚೂಣಿಯಲ್ಲಿರ್ತಕ್ಕಂತಹ ಸ್ವಭಾವದವರು ನೀವಾಗಿರ್ತಕ್ಕಂಥದ್ದು. ಇನ್ನು ದುಃಖ ಭಯವಿರ್ತಕ್ಕಂತಹದ್ದು ಇದ್ರೂ ಕೂಡ ಅದನ್ನೆಲ್ಲವನ್ನ ಬದಿಗಿಟ್ಟು, ನೋವುಗಳನ್ನ ಬದಿಗಿಟ್ಟು ಎಲ್ಲರೊಂದಿಗೂ ಕೂಡ ಪ್ರೀತಿ ವಿಶ್ವಾಸದಿಂದ ಇರುವಂತಹ ವ್ಯಕ್ತಿತ್ವ. ಮತ್ತೆ ಯಾರ ಹತ್ರನೂ ಕೂಡ ನಿಮ್ಮ ಒಳಗಿನ ನೋವು, ನಿಮ್ಮ ಮನಸ್ಥಿತಿಯನ್ನ ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ. ಮನಸ್ಸಿನಲ್ಲಿಯೇ ನೀವು ಎಲ್ಲವನ್ನೂ ಆ ನೋವನ್ನ ಅನುಭವಿಸಿ ಆ ಒಂದು ಸುಖದೆಡೆಗೆ ಸಾಗುವಂತಹ ಒಂದು ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು. ಇನ್ನು ಈ ಅಭಿಮಾನಿ ವರ್ಗದಲ್ಲಿ ಅಭಿರುಚಿ ಉಳ್ಳವರು, ಯಾಕಂತಂದ್ರೆ ನಿಮಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಅಭಿಮಾನಿ ಬಳಗ ಇರುತ್ತೆ, ಅಥವಾ ಪ್ರೀತಿಸುವಂತವ್ರು ಇರ್ತಾರೆ, ನಿಮ್ಮನ್ನ ಸದಾ ಗೌರವಿಸುವಂತವ್ರು ಇರ್ತಾರೆ, ಅವರ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ಉಳ್ಳವರು ನೀವಾಗಿರ್ತಕ್ಕಂಥದ್ದು. ಇನ್ನು ನಿಮ್ಮನ್ನು ಯಾರು ನಂಬಿರ್ತಾರೆ ಅವರನ್ನ ಸದಾ ಸಂತೋಷದಿಂದ ಇರ್ಲಿಕ್ಕೆ, ಅವರನ್ನ ಖುಷಿ ಪಡಿಸೋದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲವನ್ನು ನೀವು ಮಾಡ್ತಾ ಇರ್ತಕ್ಕಂಥದ್ದು. ಧೀರರಾಗಿರ್ತೀರಿ, ಸುಂದರವಾಗಿರ್ತೀರಿ, ಭಾಗ್ಯವಂತರಾಗಿರ್ತೀರಿ, ಭೋಗವಂತರಾಗಿರ್ತೀರಿ. ವಿನಯ ಮತ್ತು ಒಳ್ಳೆಯ ಕಲೆಯಿಂದ ಬಹಳಷ್ಟು ಪ್ರವರ್ಧಮಾನಕ್ಕೆ ಬರತಕ್ಕಂತಹ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇನ್ನು ಯೌವನದಲ್ಲಿ ಪ್ರಭಾವ ಸಂಪನ್ನರಾಗಿರ್ತಕ್ಕಂಥದ್ದು. ಇನ್ನು ಸಾತ್ವಿಕ ಗುಣವುಳ್ಳವರು, ಅದ್ವಿತೀಯವಾಗಿರ್ತಕ್ಕಂತಹ ರೂಪವುಳ್ಳವರು, ತ್ಯಾಗ ಗುಣಗಳನ್ನ ಪರಿಪಾಲನೆ ಮಾಡ್ತಕ್ಕಂತಹ ವ್ಯಕ್ತಿತ್ವ, ಮಾನವಂತರು ಅಂತ ಹೇಳ್ಬೋದು. ಯಾವತ್ತಿಗೂ ಕೂಡ ಎಲ್ಲರಲ್ಲೂ ದಯೆ, ಕರುಣೆ, ಪ್ರೀತಿ, ವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳು ಯಾರು ಅಂತಂದ್ರೆ ಅದು ಪೂರ್ವಾಷಾಢ ನಕ್ಷತ್ರದವರು ಅಂತ ಹೇಳಬೇಕು. ಇನ್ನು ದೈವದಿಂದ ಬಹಳಷ್ಟು ಕಷ್ಟ ನಷ್ಟಗಳು ಏನೇ ಇದ್ರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಪೂಜೆ ಪುನಸ್ಕಾರ ಆಚಾರ ವಿಚಾರಗಳಲ್ಲಿ ಬಹಳಷ್ಟು ನಂಬಿಕೆ ಇರ್ತಕ್ಕಂಥದ್ದು, ದುಃಖವನ್ನ ಭರಿಸುವಂತಹ ಧೀರರಾಗಿರ್ತಕ್ಕಂಥದ್ದು, ಇನ್ನು ದಿವ್ಯವಾಗಿರ್ತಕ್ಕಂತಹ ಭಕ್ತಿ ಉಳ್ಳವರು, ಭಕ್ತಿ ಭಾವಗಳಲ್ಲಿ ತನ್ಮಯರಾಗಿರ್ತಕ್ಕಂತಹ ವ್ಯಕ್ತಿತ್ವ, ಇನ್ನು ಅಭಿಮಾನದಿಂದ ಬಂಧು ವರ್ಗದವರನ್ನ ಸಂರಕ್ಷಿಸುವವರಲ್ಲಿ, ಅವರನ್ನ ಗೌರವಿಸುವಂತದ್ರಲ್ಲಿ ಬಹಳಷ್ಟು ಪ್ರಮುಖರಾಗಿರ್ತಕ್ಕಂಥದ್ದು, ಆತ್ಮೀಯರನ್ನ ಪೋಷಿಸುವಂತವರು, ಯಾವಾಗಲೂ ಶಿವಪೂಜೆಯಲ್ಲಿ ನಿರತರಾಗಿರತಕ್ಕಂಥದ್ದು, ಲಕ್ಷ್ಮೀ ಕಟಾಕ್ಷಕ್ಕೆ ಪಾತ್ರವಾಗುವಂತಹ ವ್ಯಕ್ತಿತ್ವ, ನಿಶ್ಚಲ ಭಾವದಿಂದ ಎಲ್ಲ ಇರುವಂತಹ ಒಂದು ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಒಳ್ಳೆಯ ಗುಣವಂತರಾಗಿರುವಂಥದ್ದು, ಭಕ್ತಿಯಲ್ಲಿ ಬಹಳಷ್ಟು ಒಳ್ಳೆಯ ಭಾವನೆಗಳು ಇರತಕ್ಕಂಥದ್ದು. ಇನ್ನು ಅನವಶ್ಯಕವಾಗಿರ್ತಕ್ಕಂಥ ಮಾತನಾಡ್ತಕ್ಕಂಥವ್ರನ್ನ ಕಂಡ್ರೆ ಬಹಳಷ್ಟು ಕೋಪಗೊಳ್ಳತಕ್ಕಂಥದ್ದು, ಮನಸ್ಸಿಗೆ ಬೇಸರ ಆಗುತ್ತೆ. ಕೆಲವೊಂದು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಗಳನ್ನ ದರ್ಶನ ಮಾಡ್ತಕ್ಕಂಥದ್ದು ನಿಮ್ಮ ಜೀವನದಲ್ಲಿ. ಕ್ಷತ್ರಿಯರ ಹಾಗೆ ಪರಾಕ್ರಮವುಳ್ಳವರಾಗಿರ್ತೀರಿ, ಸುಯೋಗ ಪ್ರಾಪ್ತಿ ಉಳ್ಳವರಾಗಿರ್ತೀರಿ, ದಯವುಳ್ಳವರಾಗಿರ್ತೀರಿ. ಮನಸ್ಸಿನಲ್ಲಿ ಬಹಳಷ್ಟು ಹೊಸ ಹೊಸ ಯೋಜನೆಗಳನ್ನ ರೂಪಿಸುವಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು, ಒಳ್ಳೆಯವರ ಗುಣಗಳನ್ನ ಪ್ರಶಂಸೆ ಮಾಡುವಂಥದ್ದು, ಕೆಟ್ಟವರ ವಿಚಾರಗಳನ್ನ ಹಿಂಜರಿಕೆ ಇಲ್ಲದೆ ನೇರವಾಗಿ ಮಾತನಾಡ್ತಕ್ಕಂಥದ್ದು, ನೇರವಾಗಿ ಹೇಳ್ತಕ್ಕಂತಹ ಸ್ವಭಾವದವರು ನೀವಾಗಿರ್ತಕ್ಕಂಥವರು. ಮತ್ತೆ ನಿಮ್ಮನ್ನ ನಂಬಿರುವಂತವ್ರಿಗೆ ಯಾವತ್ತೂ ಕೈ ಬಿಡಲಾರದಂತಹ ಒಂದು ವ್ಯಕ್ತಿತ್ವ. 40 ವರ್ಷದ ನಂತರ ಪ್ರಯತ್ನಿಸಿರ್ತಕ್ಕಂತಹ ಕಾರ್ಯಗಳಲ್ಲಿ ಧನ ಲಾಭವಾಗ್ತಕ್ಕಂಥದ್ದು, ಒಳ್ಳೆಯ ಕಷ್ಟದಿಂದನೂ ಜೀವನದಲ್ಲಿ ಮೇಲ್ಮಟ್ಟಕ್ಕೆ ಬಂದಿರತಕ್ಕಂಥ ವ್ಯಕ್ತಿತ್ವ. ಒಂದ ಎರಡ ನಿಮ್ಮ ನಕ್ಷತ್ರದವರ ಬಗ್ಗೆ ಹೇಳ್ತಾ ಹೋದ್ರೆ ಒಂದು 1 ಅವರ್ ಕೂಡ ಸಾಲೋದಿಲ್ಲ, 1 ತಾಸು ಆಗ್ಬೋದು ಈ ವಿಡಿಯೋ ಮಾಡೋದಕ್ಕೆ. ಅಷ್ಟೊಂದು ವಿಚಾರಗಳ ಬಗ್ಗೆ ನಿಮ್ಮ ಒಂದು ಮಾಹಿತಿಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ಇನ್ನೂ ನಿಮಗೆ ಪ್ರಮುಖವಾದ ಪಾಯಿಂಟ್ ಹೇಳಿಲ್ಲ ನಾನು. ತಿಳ್ಕೊಳ್ಳಲೇಬೇಕಾಗಿರತಕ್ಕಂಥ ಪ್ರಮುಖ 25 ಪಾಯಿಂಟ್ಗಳು ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು, ಏನ್ ವಿಶೇಷತೆ ಅನ್ನೋದ್ರ ಬಗ್ಗೆ ಹೇಳಬೇಕಾಗಿದೆ. ಅಂದ್ರೆ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳಬೇಕು. ಮುಂದಿನ 5 ನಿಮಿಷದಲ್ಲಿ ಎಲ್ಲ ಮಾಹಿತಿಗಳು ನಿಮ್ಗೆ ಸಿಗುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಬರ್ತಾ ಇದೆ, ಮುಖ್ಯವಾದ ವಿಡಿಯೋ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡ್ತೇನೆ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ನಿಮಗೆ ಪ್ರಮುಖ 25 ಪಾಯಿಂಟ್ಗಳು ಯಾವುದು ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ನಿಮ್ಮ ನಕ್ಷತ್ರದ ದೇವತೆ ವಾರುಣಿ ಎನ್ನುವಂತಹ ಜಲದೇವತೆ. ವಾರುಣಿ ಎನ್ನುವಂತಹ ಜಲದೇವತೆ ನಿಮ್ಮ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು ವಿಶೇಷ. ಇನ್ನು ನಕ್ಷತ್ರಾಧಿಪತಿ ಬಂದು ಶುಕ್ರ ಆಗಿದೆ. ಇನ್ನು ನಾಮ ನಕ್ಷತ್ರಗಳು ಅಂದ್ರೆ ಬೂಧ ಬಡ, ಬೂದಂಪಾಡ, ಈ 4 ನಕ್ಷತ್ರಗಳ ಚರಣಗಳು ಈ ಒಂದು ನಿಮ್ಮ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಇನ್ನು ಮೃಗ ಮಂಗ ಆಗಿರ್ತಕ್ಕಂಥದ್ದು ನಿಮ್ಮ ನಕ್ಷತ್ರಕ್ಕೆ, ವೈರಿ ಆಡು ಆಗಿದೆ, ಗಣ ಮನುಷ್ಯ ಗಣ ಆಗಿರುವಂಥದ್ದು, ವೃಕ್ಷ ನೇರಳೆ ವೃಕ್ಷ, ರಜ್ಜು ಜಾನು, ವೇದ ಪುಷ್ಯ, ಇನ್ನು ನಾಡಿ ಬಂದು ಮಧ್ಯನಾಡಿ, ನಾಳ ಒಳನಾಳ, ಪಕ್ಷಿ ಕುಕ್ಕುಟ ಪಕ್ಷಿ, ಇನ್ನು ಲಿಂಗ ಬಂದು ಸ್ತ್ರೀಲಿಂಗ, ಮುಖ ಬಂದು ಅಧೋಮುಖ, ಗುಣ ಬಂದು ಉಗ್ರವಾಗಿರ್ತಕ್ಕಂಥದ್ದು. ಇನ್ನು ನಿಮಗಾಗಲೇ ಹೇಳಿದ ಹಾಗೆ ವಾರುಣಿ ಎನ್ನುವಂತಹ ಜಲದೇವತೆ ನಿಮ್ಮ ನಕ್ಷತ್ರದ ದೇವತೆ ಆಗಿರುತ್ತೆ. ಇನ್ನು ದೇಹದಲ್ಲಿನ ಅಧಿಪತ್ಯ ಬಂದು ತೊಡೆ, ಸೊಂಟ ಮತ್ತು ನರಗಳ ಒಂದು ಪ್ರತಿಪಾದಿಸ್ತಕ್ಕಂಥದ್ದು. ಇನ್ನು ನಕ್ಷತ್ರದ ನೋಟ ಕೆಳನೋಟ ಆಗಿದೆ. ನಕ್ಷತ್ರದ ಬಣ್ಣ ಬಿಳಿ ಆಗಿದೆ. ಇನ್ನು ನಕ್ಷತ್ರದ ಸ್ಥಳಾಧಿಪತ್ಯ ಶೂನ್ಯ ಪ್ರದೇಶದಲ್ಲಿ ನಕ್ಷತ್ರದ ಸ್ಥಳಾಧಿಪತ್ಯ ಆಗಿದೆ. ಪಂಚಭೂತದಲ್ಲಿನ ತತ್ವ ವಾಯು ತತ್ವದ ನಕ್ಷತ್ರ ಇದು. ಇನ್ನು ನೈವೇದ್ಯ ಹಾಲಿನ ಕೆನೆ ಈ ನಕ್ಷತ್ರದ ನೈವೇದ್ಯ. ಇನ್ನು ಪೂಜಿಸಲೇಬೇಕಾಗಿರತಕ್ಕಂತಹ ದೇವತೆ ಯಾರು ಅಂತಂದ್ರೆ ಶ್ರೀ ಜಲಕಂಠೇಶ್ವರ ಸ್ವಾಮಿಯನ್ನ ಪೂಜಿಸಲೇಬೇಕಾಗಿರತಕ್ಕಂತಹ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಸಂಖ್ಯೆ 2, 6, 8 ಆಗಿರುವಂಥದ್ದು. ಅದೃಷ್ಟದ ಬಣ್ಣ ಬಿಳಿ ಮತ್ತು ಗುಲಾಬಿ ಆಗಿದೆ. ಅದೃಷ್ಟದ ವಾರಗಳು ಗುರುವಾರ ಮತ್ತು ಶನಿವಾರ ಆಗಿರುವಂಥದ್ದು. ಅದೃಷ್ಟದ ರತ್ನ ಬಂದು ಈ ಗ್ರೀನ್ ಆಗಿರತಕ್ಕಂಥದ್ದು. ಇನ್ನು ಅದೃಷ್ಟದ ಲೋಹ ಬಂದು ಬಿಳಿ ಆಗಿರ್ತಕ್ಕಂಥದ್ದು. ಇನ್ನು ವಿಶೇಷತೆಗಳು ಬಂದು ನೋಡಿ, ಈ ನಕ್ಷತ್ರದಲ್ಲಿ ಯಾರು ಜನಿಸಿದ್ರು ಅಂತಂದ್ರೆ ಶ್ರೀ ಮನ್ಮಥರು ಜನಿಸಿರ್ತಕ್ಕಂಥದ್ದು, ರಜನೀಶರು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಅಂತ ಹೇಳ್ಬೋದು. ಇನ್ನು ಈ ನಕ್ಷತ್ರದವರಿಗೆ ಆಯಸ್ಸರ ಬಗ್ಗೆ ಮತ್ತೆ ವಿಶೇಷತೆ ಬಗ್ಗೆ ಹೇಳೋದಾದ್ರೆ, ಗೋಚರ ಲಕ್ಷಣದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ, ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿ 27 ನಕ್ಷತ್ರದವರ ಈ ವಿಶೇಷತೆಗಳ ಬಗ್ಗೆ, 25 ವಿಶೇಷತೆಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಳ್ಳಿ, ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ನೋಡಿ, ಈ ನಕ್ಷತ್ರದಲ್ಲಿ ಆಗ್ಲೇ ಹೇಳಿದ ಹಾಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಮನ್ಮಥರು ಜನಿಸಿರ್ತಕ್ಕಂಥದ್ದು. ಜೊತೆಗೆ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ 80 ವರ್ಷದ ಮೇಲ್ಪಟ್ಟು, 90 ವರ್ಷದ ಮೇಲ್ಪಟ್ಟು ಆಯಸ್ಸು ನಿರ್ಣಯವಾಗಿರತಕ್ಕಂಥದ್ದು. ಇನ್ನು ಗೋಚರ ಲಕ್ಷಣದಲ್ಲಿ ಪೂರ್ವಾಷಾಢ ನಕ್ಷತ್ರವು ಮಂಚದ ಕಾಲಿನಂತೆ ಎರಡು ನಕ್ಷತ್ರಗಳ ಪುಂಜವೇ ಈ ಪೂರ್ವಾಷಾಢ ನಕ್ಷತ್ರ ಅಂತ ಹೇಳಬೇಕು. ಇನ್ನು ಜನನವಾದಾಗ ಜನನ ಕಾಲದಲ್ಲಿ ಶುಕ್ರ ಮಹಾದಶೆ ಈ ನಕ್ಷತ್ರದವರಿಗೆ ನಡೀತಾ ಇರತಕ್ಕಂಥದ್ದು ವಿಶೇಷ. ಬಹಳಷ್ಟು ವಿಶೇಷತೆಗಳಿಂದ ಕೂಡಿರತಕ್ಕಂಥದ್ದು. ಜಲಕಂಠೇಶ್ವರ ಸ್ವಾಮಿಯನ್ನ ಆರಾಧನೆ ಮಾಡಿ, ಪೂಜೆಯನ್ನ ಮಾಡಿ, ಖಂಡಿತವಾಗಿ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಹಾಂ ಸುಖಿನೋ ಭವಂತು.